ಕ್ರಾಸ್ ರೋಡು ಕಾಲ್ ಅಂತ ಅದೆಲ್ಲ ನಿಮ್ ಜವಾಬ್ದಾರಿ. ಇದಕ್ಕೆಲ್ಲ ಕಂಪ್ಲೈನ್ಸ್ ಕೊಡಬೇಕು, ವಿಡಿಯೋಸ್ ಅಷ್ಟೇ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಫ್ಲೆಕ್ಸ್ ಎಲ್ಲಪ್ಪ
ಆಲ್ರೆಡಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ನೋಡಪ್ಪ, ನಿಮ್ಮ ಹೆಸರು ಹೇಳಿ.
ರವಿಕುಮಾರ್.
ರವಿಕುಮಾರ್, ಎಲ್ಲೆಲ್ಲಿ ಯಾವಾಗ ಯಾವಾಗ ಎಷ್ಟೆಷ್ಟು ಕಂಪ್ಲೀಟ್ ಮಾಡ್ತೀರಾ ಅಂತ ನನ್ಗೆ ಲಿಖಿತದಲ್ಲಿ ಬೇಕು.
ಅಪ್ಡೇಟ್ ಕೊಡ್ತೇವೆ.
ಅಪ್ಡೇಟ್ ಕೊಡಿ, ಕೂತ್ಕೊಳ್ಳಿ.
ತುಂಬಾ ಇದೆ ನೋಡಿ.
ನೆಕ್ಸ್ಟ್ ಫ್ರೈಡೆ ನಾನು ಕಂಪ್ಲೈನ್ಸ್ ಕೊಡಬೇಕು ಅಂತ ಹೇಳಿದ್ದೀನಿ. ಚಂದ್ರದಲ್ಲಿ ಏನಾದ್ರೆ ಮಾಡಿಲ್ಲ ಅಂದ್ರೆ ಆಮೇಲೆ ನಮ್ಗೆ ಹೇಳಕ್ ಬರುತ್ತೆ.
ಅಟ್ಲೀಸ್ಟ್ ಹೈವೇ ಬದಿದಾದ್ರೆ ತೆಗಿಸಪ್ಪ.
ಹೈವೇ ಬಂದಿದ್ದು ತೆಗ್ಸಿ. ನಾವು ಡಿ ಸಿಗೆ ಹೇಳಿದ್ದೀನಿ ನಾನು ಮೊನ್ನೆ. ಡಿ ಸಿ ಅವರು ಅದರಲ್ಲಿ ಆರ್ಡ್ರಲ್ಲಿ ಮೀಟಿಂಗ್ ಅಲ್ಲಿ ಇದು ಮಾಡಿದ್ದಾರೆ, ಆರ್ಡರ್ ಬಂದಿದೆ. ಡಿ ಸಿ ಆರ್ಡರ್ ಅಂತ ಹೇಳಿ, ತಹಸೀಲ್ದಾರ್ ಅಂತ ಹೇಳಕ್ಕೆ ಎದುರು ಡಿ ಸಿ ಆರ್ಡರ್ ಅಂತ ಹೇಳಿ ಫಿಕ್ಸಿ. ಜನ ಏನಾದ್ರು ಆದ್ರೆ ಯಾರು ಬರ್ತಾರಪ್ಪ, ಯಾರಿಗೆ ಸಮಸ್ಯೆ ಆಗುತ್ತೆ? ಯಾಕೆ ಬಿಡ್ತೀರಾ ಹಾಕಕ್ಕೆ? ಹಾಕಕ್ ಬಿಡ್ಬೇಡಿ.
ಮೊನ್ನೆ ಪರಂಗಿಪೇಟೆಯಲ್ಲಿ ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ, ಗಾಳಿಗೆ ಎಲ್ಲ ರೋಡಿಗೆ ಬಿದ್ದು ನೋಡಿ. ನೋಡಿ, ಅದು ನಾವು ಪ್ರಿಕಾಷನ್ ತಗೋಬೇಕಾಗ್ತದೆ.
ಅದೊಂಚೂರು ತೆಗ್ಸಿ.
ಲಾಸ್ಟ್ ಡೇಟ್ ರಿಕ್ವೆಸ್ಟ್ ಮಾಡಿ ಲಾಸ್ಟ್ ಡೇಟ್ ಆಫ್ ಎಲೊಕೇಶನ್ ಆಗಿದೆ. ಇವತ್ತು ಸಂಜೆ ಇವತ್ತು ಬಂದು.
ಮಳೆ ರಿಕ್ವೆಸ್ಟ್ ಮಾಡಿದ್ರೆ ನಿಲ್ತದ? ಗಾಳಿ ನಿಲ್ತದ?
ಗಾಳಿ ನಿಮ್ ಗಾಳಿ ಬಂದಾಗ ರಿಕ್ವೆಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ, ಏನಾದ್ರು ಆದ್ರೆ ಇನ್ಸಿಡೆಂಟ್ ನಿಮ್ಮನ್ನು ಸೇರಿಸಿ ಪೊಲೀಸರು ಬುಕ್ ಮಾಡ್ತಾರೆ ಅಷ್ಟೇ.
ಗಾಳಿ.
ಆಮೇಲೆ ನೋಡ್ಕೊಂಡು ಮಾಡಿ, ಎಲ್ಲ ತೆಗ್ಸ್ಬೇಕು. ಆಯ್ತಾ? ಈಗ ನಮಗೆ ಮಳೆಗಾಲದಲ್ಲಿ ರೂಟ್ ಇಟ್ಟಿರಲ್ಲ, ಕೊಚ್ಕೊಂಡು ಹೋಗ್ಬಿಡುತ್ತೆ. ಅವ್ರ ಹತ್ರ ಕೇಳ್ಕೊಳ್ಳಿ, ಬೆಟರ್ ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್. ನನ್ನ ಹತ್ರ ಕೇಳಿದ್ರೆ ಕುತ್ಕೊಳ್ಳಿ, ಆಮೇಲೆ ಮಾತಾಡಿ, ಅದನ್ನ ಸಾಲ್ವ್ ಮಾಡ್ಕೊಡಿ. ಪ್ರತಿ ಸಾರಿ ಯಾರು ಬಂದ್ರು ಕರ್ಕೊಂಡು ಹೋಗ್ಬೇಕಾಗ್ತಾ ಇದೆ ನಮ್ಮಲ್ಲಿ. ನಾವು ಯಾರಿದ್ರೆ ಸರಿ ಯಮುನಪ್ಪ ಅಂದ್ರೆ ಬರುತ್ತೆ ಎಲ್ಲ. ಲಾಸ್ಟ್ ಟೈಮ್ ಡ್ರೈನ್ ಅಪೋಸಿಷನ್ ಎಲ್ಲ ಬಂದು ನೋಡ್ಕೊಂಡು ಹೋದ್ರು. ಅದೆಲ್ಲ ಒಂಚೂರು ನೋಡ್ಕೋಬೇಕು ನೋಡ್ಕೋಬೇಕು ಅಂದ್ರೆ ಈ ಸರಿ ಅಲ್ಲಿ ಫ್ಲಡ್ಡಿಂಗ್ ಆಗ್ಬಾರ್ದು. ಏ, ಯಾರಿದ್ರಿ ಲಾಸ್ಟ್ ಟೈಮ್?
ಸೊ ಅಲ್ಲಿ ಏನು ಅದು ಮೋರಿ ಒಳಗಡೆ ಏನು ಕಸ ತುಂಬಿದೆಯಲ್ಲ, ಅದನ್ನ ತೆಗಿಸ್ಬೇಕು.
ಯಾರಿದ್ರಿ ನೀವಲ್ವಾ? ನೀವಲ್ಲ. ಹಾ, ಹೇಳ್ಬೇಕು ಅವ್ರಿಗೆ. ನೀವು ಪೋಸ್ಟಿಂಗ್ ಇನ್ನೊಬ್ರು ಚಾರ್ಜ್ ಕೊಡುವಾಗ ಇನ್ಫಾರ್ಮೇಶನ್, ವಿಸ್ಡಮ್ ಎಲ್ಲ ಕೊಡಬೇಕು. ಬರೀ ಚಾರ್ಜ್ ಪಟ್ಟಿ ಲಿಸ್ಟ್ ಕೊಡೋದಲ್ಲ. You have to give all the local information, ಏನೇನು ಆಯ್ತು ಅಲ್ಲಿ. ಅಲ್ಲಿ ಇದು ಕ್ಲೀನ್ ಮಾಡಿಸ್ಬಿಡಿ, ಯಾವ್ದಾದ್ರು ಡ್ರೈನ್ ಕ್ಲೀನ್ ಮಾಡಿಸಿ. ಅಲ್ಲಿನೂ ಇದು ಆ ಸೈಡ್ ನಿಮ್ ಕಡೆ ಇದಲ್ಲ, ಅಲ್ಲೂ ಮರ ಹಾಕ್ಸ್ಬಿಡಿ ಬೆಸ್ಟ್ ನದಿ ತೀರದಲ್ಲಿ. ಓಪನ್ ಮಾಡ್ಕೊಂಡು ಕರ್ನಾಟಕ ಯಾವಾಗ ಓಪನ್ ಮಾಡ್ತೀರಾ?
ಅದು ಮೇಲೆಲ್ಲ ಆಗುತ್ತೆ, ನೆಕ್ಸ್ಟ್ ಮಂತ್ ಆಗುತ್ತೆ.
ಹೂವನ ಹೂವನ.
Karnataka ನೆಕ್ಸ್ಟ್ ಮಂತ್ ಆಗುತ್ತೆ.
ಈಗ ನಿಮ್ಗೆ ಏನ್ ಇನ್ಸ್ಟ್ರಕ್ಷನ್ಸ್ ಅಂದ್ರೆ ತುಂಬಾ ಸಿಂಪಲ್. ಎಲ್ಲ ಹೈವೇ ಬದಿಯಲ್ಲಿರೋ ವಿಡಿಯೋಸ್ಗೆ ಇನ್ಸ್ಟ್ರಕ್ಷನ್ ಪ್ಲಸ್ ಹೈವೇ ಅವ್ರಿಗೆ. ಒಂದು ಹೈವೇನ ಎಲ್ಲಿ ತಗ್ಗು ಪ್ರದೇಶದಲ್ಲಿ ಮಾಡ್ತಾರೋ ಸೈಡಲ್ಲಿ ಅವ್ರು ಗೋಣಿ ಚೀಲ ಎಲ್ಲ ಹಾಕಿ ಅದೊಂದು ಮಾಡ್ತಾರಲ್ಲ, that is not done. ನಮಗೆ ರಿಪೋರ್ಟ್ ಮಾಡಿ, ನಾವು ಹೇಳಿ ಮಾಡಿಸ್ತೀವಿ, ನೀವು ಡೈರೆಕ್ಟಾಗಿ ಮಾತಾಡಿ.
ಸೆಕೆಂಡ್, ಎಲ್ಲಾದ್ರೂ ಕೆಲಸ ಕಾಮಗಾರಿ ಆಗ್ತಾ ಇರೋ ಕಡೆ ಓಪನ್ ಆಗಿ, ಅಂದ್ರೆ ನೀರು ತುಂಬಿಟ್ಟಿರುತ್ತೆ ಕೆಳಗಡೆ, ಓಪನ್ ಕಂಬಿ ಅದು ಇದು ಇಡಬಾರ್ದು.
ಇಲ್ಲ ಮೇಡಮ್.
ಇಲ್ಲ ಅಲ್ಲ, ಎನ್ಶೂರ್ ಮಾಡಬೇಕು. ನಮಗೆ ಕಂಪ್ಲೇಂಟ್ಸ್ ಕೊಡಬೇಕು ಥ್ರೂ ಪಿ ಡಿ ಒ.
ಸರಿ, ಓಕೆ. ಓಕೆ ಮೇಡಮ್.
ಯಾವ ಗ್ರಾಮ ಪಂಚಾಯತ್ ಇರ್ತಾರೋ ಅವ್ರ ಮೂಲಕ ನಮಗೆ ಕಂಪ್ಲೇಂಟ್ಸ್ ಕೊಡಬೇಕು.
Okay madam.
Open ended ಯಾವುದೇ ಒಂದು ಕಬ್ಬಿಣ ಗಿಬ್ಬಿಣ, ಆ, ಕಲ್ಲು ಗಿಲ್ಲು ಕೆಳಗಡೆ ಇರುತ್ತೆ, ಗಾಡಿ ಅದ್ರ ಮೇಲೆ ಏನು ಆಳ ಇಲ್ಲ ಅಂತ ಹೋಗಿ ಕುಂಟ ಬೀಳೋದೆಲ್ಲ ಆಗ್ಬಾರ್ದು.
ಹೌದು.
ಟ್ರಾಫಿಕ್ ಟ್ರಾಫಿಕ್ ಪೊಲೀಸವರು ನಿಮ್ಮ ಜೊತೆ ಮಾತಾಡ್ತಾರೆ. ಅಲ್ಲಿಂದ ಇಲ್ಲಿಗೆ ಸರಾಗವಾಗಿ ಹೋಗ್ಬೇಕು. ಟ್ರಾವೆಲ್ ತುಂಬಾ ಇರುತ್ತೆ ಇವಾಗ.
ಹೌದು.
ಮಳೆ ಬಂದಾಗ ಕಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ತುಂಬಾ ಟ್ರಾಫಿಕ್ ಜಾಮ್ ಆಗಿದೆ. ಇಲ್ಲಿ ನೀವು ಯಾವಾಗ ಕ್ಲಿಯರ್ ಮಾಡ್ಕೊಡ್ತೀರಾ ನನಗೆ ಆಡಿಟೋರಿಯಂ ಇದೆಲ್ಲ ಸಾಗರ್?
ಸರಿ, ಅದು ಇನ್ನೊಂದು ಟ್ವೆಂಟಿ ಡೇಸ್ ಆಗುತ್ತೆ. ಅದೆಲ್ಲ ಕ್ಲಿಯರ್ ಆಗಿದೆ ಮೇಡಮ್, ಸ್ವಲ್ಪ ಫಿನಿಶಿಂಗ್ ವರ್ಕ್ ಮಾಡ್ತಾರೆ.
ಅಲ್ಲಿ ಯಾಕೆ ಯಾವಾಗಲೂ ಟ್ರಾಫಿಕ್ ಜಾಮ್ ಆಗುತ್ತೆ? ಆಮೇಲೆ ಅಲ್ಲಿ ಕೆಳಗಡೆ ಇನ್ನೊಂದು ಆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಈ ಸೈಡ್ ಬೈಪಾಸ್ ಸರ್ವಿಸ್ ರೋಡ್ ಬಿಟ್ಟಿದ್ದೀರಾ?
ಮಾಡಿ ಮಾಡ್ತಾರೆ.
ಓಪನ್ ಆಗಿರೋದು ಆಯ್ತಾ ಅದು?
ಹಾಂ, ಹ್ಞೂ.
ನೋಡಿ.
ಅದೇ ಹೇಳಿದೆ ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿ ಸೈನ್ ಕೊಟ್ಟಿದ್ರಲ್ಲ.
ಆ ಮಳೆಗಾಲದಲ್ಲೆಲ್ಲ ಮತ್ತೆ ಬರ್ತಾರೆ. See, it is not nice. ಪ್ರತಿ ಸರಿ ಅವರೇ ಬರೋದು, ನಾಲ್ಕು ಜನ ಒಂದು ಪೇಪರ್ ಇಟ್ಕೊಂಡು ಸುತ್ತಾ ಇರ್ತಾರೆ.
ಅದು ಸರ್ಕಾರಿ ಸ್ಟ್ಯಾಂಡ್ ಅಲ್ವಾ?
ನಿಮ್ಗೆ ಇವಾಗೇನ್ ಕಾಣಲ್ಲ ಪ್ರಾಬ್ಲಮ್, ಮಳೆಗಾಲದಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ.